ಸರ್ ಇನ್ನೊಂದು ವರ್ಷದಲ್ಲಿ ಆ, ವಿಧಾನಸಭಾ ಚುನಾವಣೆ ಬರಲಿದೆ ಅಂದ್ಬಿಟ್ಟು ಮಾಜಿ ಶಾಸಕರು ಆರೋಪ ಮಾಡಿದ್ದಾರೆ. ಯಾವ ಸಚಿವರು ಕೆಲಸ ಮಾಡ್ತಾ ಏನೂ ಇಲ್ಲ ಅಂತ ಹೇಳಿ.
ಏನು ಹೆಂಗೆ ಹೇಳಿದ್ರು ಅಂತ ಗೊತ್ತಿಲ್ಲ ನಮಗೆ. ಪಾಪ ಅವ್ರಿಗೆ ಆಸೆ ಅಧಿಕಾರ ಬಿಟ್ಟಿರೋಕ್ಕಾಗಲ್ವಲ್ಲ ಆ, ಬೇಗ ಬಂದ್ಬಿಡ್ಲಿ, ನಾ ಮೂರು ವರ್ಷ ಇರೋದು ಈಗಲೇ ಬಂದ್ಬಿಡ್ಲಿ ಅಂತ ಆಸೆ ಪಾಪ ಅವ್ರಿಗೆ. ಇರಲಿ, ನೋಡೋಣ, ಅದನ್ನ ಅವ್ರನ್ನೇ ಕೇಳ್ಬೇಕು ನೀವು ಹೆಂಗ್ ಬರ್ತದೆ, ಯಾವ ರೀತಿ ಬರ್ತದೆ ಅಂತೇಳಿ. ನೂರ ನಲ್ವತ್ತೆಂಟು ನೂರ ನಲ್ವತ್ತು ಜನ ಇದೀವಿ ನಾವೀಗ, ಅದು ಹೆಂಗ್ ಬರ್ತದೆ ಅಂತೇಳಿ ಅವರೇ ಅವರೇ ವಿಶ್ಲೇಷಣೆ ಮಾಡಬೇಕು
ಅದೇ ಅದೇ ತಾವೇ
ಈಗ
ಅವರೇ ಹೇಳ್ಬೇಕು.
ಅನು ಅನುದಾನ ಅನುದಾನ ಇಲ್ಲ
ಸಚಿವರುಗಳು ಕಚೇರಿಗಳಲ್ಲಿ ಇರಲ್ಲ, ಅನುದಾನ ಕೊಡ್ತಾ ಇಲ್ಲ ಅಂತ ಶಾಸಕರುಗಳೇ ಆರೋಪ ಮಾಡ್ತಾ ಇದ್ದಾರೆ.
ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀನಿ ನಾನು. ಎಲ್ಲಿ ಪೂಜೆ ಮಾಡಿದೆ? ಅಂಗನವಾಡಿ ಗುದ್ಲಿ ಪೂಜೆ. ಯಾವ ಅನುದಾನ ಇದು? ನನ್ ನಾನು ಜೋಬಿಂದ ಮಾಡ್ತಾ ಇದ್ದೀನ ಸರ್ಕಾರದ ಅನುದಾನನೇ ಪೂ- ಪೂಜೆ ಮಾಡಿರೋದು.
ಇಲ್ಲ ಕೆಲ ಶಾಸಕರು ಕೊಡ್ತಾ ಇದ್ದಾರೆ
ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ.
ಎಷ್ಟು ಸರ್ ಅನುದಾನ ಅದು? ಎಷ್ಟು ಸರ್ ಅನುದಾನ ಅದು?
ಎರಡು ರೂಮ್ಗಳನ್ನ ಕಟ್ತಾ ಇದೀವಿ. ಒಟ್ಟು ಐದು ಮಾಗಡಿ ಪಟ್ಟಣದಲ್ಲಿ ಐದು ಅಂಗನವಾಡಿ ಬಿಲ್ಡಿಂಗ್ಗಳನ್ನ ಕಟ್ತಾ ಇದೀವಿ. ಯಾವ ಅನುದಾನ ಅದು? ಈಗ ನಾನು ಬುಧವಾರನು ಕೂಡ ಕೆಲವು ಕೆಲವು ಭಾಗದಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಯಾವ ಅನುದಾನ? ಏನು ಉಚಿತವಾಗಿ ಮಾಡ್ತಾವ್ರೆ ಕೆಲಸ ಕಾಂಟ್ರಾಕ್ಟರ್ಗಳು? ಅನುದಾನ ಕೊಡದೆ ರಾಮಣ್ಣಂಗೆ ಇಪ್ಪತ್ತೊಂದು ಲಕ್ಷ ಎಷ್ಟು ಅದರಿಂದ ಇಪ್ಪತ್ತು ಲಕ್ಷ ಕೊಟ್ಟಿದ್ದೀವಿ ಇವ್ರ ವಾರ್ಡ್ಗೆ.
ಇಪ್ಪತ್ತು ಲಕ್ಷ
ಹ್ಞೂ
ಅದು ಎಲ್ಲಿ ಎಲ್ಲಿದೆ ಅದು ಅನುದಾನ? ಸರ್ಕಾರದಲ್ಲಿ ಅನುದಾನ ಅದು. ಪಾಪ ಅವ್ರಿಗೆ ಏನೋ ಬ್ರ ಅದೇನೋ ಬುದ್ಧಿ ಭ್ರಮಣೆ ಆಗ್ಬಿಡೋದೇನೋ ಮಾತಾಡ್ಕೊತಾರೆ ಬಿಡಿ ಅವ್ರ
ಸರ್ ಈಗ
ಸರ್ ಏ.
ಬಗ್ಗೆ ರಿಯಾಕ್ಟ್
ಎಕ್ಸ್ಪ್ರೆಸ್ ಕೆನಾಲ್ ವಿಚಾರವಾಗಿ.